ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಕೆಯುಡಿಯು ಮಾಜಿ ಅಧ್ಯಕ್ಷ ಹಾಗೂ ವಕ್ಫ್ ಬೋರ್ಡ್ ಮಾಜಿ ಚೇರ್ಮನ್ ಆಗಿ ಸೇವೆ ಸಲ್ಲಿಸಿದ್ದ ಅಬ್ದುಲ್ ಖಯ್ಯಾಮ್ ರವರನ್ನ ಅವರ ಅಭಿಮಾನಿಗಳು ಅಭಿನಂದಿಸಿದರು. ಅಬ್ದುಲ್ ಖಯ್ಯಾಮ್ ರವರು ಈ ಬಾರಿಯ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ನೀಡಿದ್ದು, ಅಲ್ಪಸಂಖ್ಯಾತ ಸಮುದಾಯಗಳ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಎಲ್ಎಫ್ಸಿ ಗ್ರೂಪ್ನ ಇಲಿಯಾಸ್ ಹಾಗೂ ಸದಸ್ಯರು, ನಗರಸಭೆ ಮಾಜಿ ಸದಸ್ಯ ಜಾಫರ್ ಸಾಬ್, ಸಿಪ್ಪೂರ್ ಅಕ್ರಮ್, ಮೌದ್ದೀನ್, ಅನ್ವರ್ ಪಾಷಾ, ಸೈಯದ್ ಜಾವೇದ್, ಇಮ್ರಾನ್ ಖಾನ್, ವಕ್ಫ್ ಬೋರ್ಡ್ ಮಾಜಿ ಉಪಾಧ್ಯಕ್ಷ ಯೂನಿಸ್ ಖಾನ್, ಡಿಸಿಸಿ ಜನರಲ್ ಸೆಕ್ರೆಟರಿ ಅಯಾಸ್ ಉರುಫ್ ಜನ್ನು ಇಕ್ಬಾಲ್, ಡೈಲಿ ಪಾಸ್ಬಾನ್ ವರದಿಗಾರರಾದಂಥ ನವೀದ್ ಪಾಷಾ, ಚಾಂದ್ ಪಾಷಾ, ರೋನಕ್, ಪ್ರಶಾಕ್ ಮಾಮಿ, ಇಮ್ರಾನ್ ಪಾಷಾ, ಇಮ್ಮು ಮುಂತಾದವರು ಉಪಸ್ಥಿತರಿದ್ದರು.
हाँ हाँ, यहाँ लगाओ चंद भाई, गले मिलियो। हाँ हाँ, करो मैं सामने। हाँ।
ಕರ್ನಾಟಕ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ के डायरेक्टर के हैसियत से कोलार के जाने माने हस्ती जनाब अब्दुल क़य्यूम साहब को अपॉइंट किया गया है। ये बहुत खुशी की बात है। इसके साथ साथ आइंदा आने वाला वक्त में जनाब अब्दुल क़य्यूम साहब को के एम डी सी का चेयरमैन भी बनाना, ये नसीर साहब के फॉलोअर्स और कोलार के मुसलमानों की भी डिमांड है। कोलार ज़िला और चिकबड़ापुर ज़िला आज भी एक जुट से सियासत चलती है इधर मुसलमानों की। यहाँ दोनों ज़िलों में मुसलमान वोटर हजरात बहुत ही आला मकाम से कांग्रेस को जिता कर हैं।
ಈ ದಿನ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕೆ ಎಂ ಡಿ ಸಿ ನಿರ್ದೇಶಕರಾಗಿ ಅಬ್ದುಲ್ ಕರೀಂ ಸಾಹೇಬರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮಗೆಲ್ಲ ಕೋಲಾರ ಜಿಲ್ಲೆ ಜನತೆಗೆ, ಮುಸ್ಲಿಂ ಜನಾಂಗಕ್ಕೆ ವಿಶೇಷವಾಗಿ ಸಂತೋಷವಾಗಿದೆ. ಇದರಿಂದ ಈಗ ಈ.